Yoga ಅಭ್ಯಾಸವನ್ನು ಇವತ್ತಿಗೆ ಮುಗಿಸೋಣ. ಈಗ ಅಮೃತಾಸನಕ್ಕೆ ಸಿದ್ಧ ಆಗೋಣ. ಅಮೃತಾಸನ ಅಂದರೆ ಶವಾಸನ. ಶವಾಸನದ ಬದಲು ನಾವೀಗ ಅದನ್ನು ಅಮೃತಾಸನ ಅಂತ ಹೇಳ್ತಾ ಇದ್ದೀವಿ. ಬೆಡ್ಶೀಟ್ನ ಸಂಪೂರ್ಣವಾಗಿ ಹಾಸ್ಕೊಳ್ಳೋಣ. ಬೆಡ್ಶೀಟ್ನ ಹಾಸ್ಕೊಂಡ ನಂತರ ಬೆಡ್ಶೀಟ್ನ ಮಧ್ಯಭಾಗದಲ್ಲಿ ನಿಂತ್ಕೊಂಡು ಹಾಗೆ ನಿಧಾನವಾಗಿ ಕುಳಿತುಕೊಳ್ಳೋಣ. ಕುಳಿತುಕೊಂಡು ಏಕಪಾದ ಪವನ ಮುಕ್ತಾಸನ, ಎರಡೂ ಕಡೆ ಏಕಪಾದ ಪವನ ಮುಕ್ತಾಸನ ಮಾಡೋಣ. ಮೊದಲಿಗೆ ಎಡಗಾಲು, ನಂತರ ಬಲಗಾಲು, ನಂತರ ಎರಡೂ ಕಾಲುಗಳು ದ್ವಿಪಾದ ಪವನ ಮುಕ್ತಾಸನ. ದ್ವಿಪಾದ ಪವನ ಮುಕ್ತಾಸನದ ನಂತರ ನಾವಾಸನ. ನಾವಾಸನವನ್ನು ಮಾಡ್ತಾ ಇದ್ದೇವೆ. ನಾವಾಸನದ ನಂತರ ಎರಡೂ ಕಾಲುಗಳನ್ನು ಅಮೃತಾಸನಕ್ಕೆ ಬರೋಣ. ಅಮೃತಾಸನದಲ್ಲಿ ಎರಡೂ ಕಾಲುಗಳ ಕಿರುಬೆರಳುಗಳು ನೆಲಕ್ಕೆ ತಾಕಿರಬೇಕು. ಕಾಲನ್ನು 1ರಿಂದ 1.5 ಅಡಿಯಷ್ಟು ಅಗಲ ಮಾಡ್ಕೊಂಡಿರ್ತೀವಿ. ಎರಡೂ ಕೈಗಳು ದೇಹದ ಪಕ್ಕ ಒಂದು ಅರ್ಧ ಅಡಿಯಷ್ಟು ಅಗಲ ಇರುತ್ತೆ. ದೇಹದ ಸಂಪೂರ್ಣ ಭಾಗ ಯೋಗ ಮ್ಯಾಟ್ ಇಲ್ಲ ಬೆಡ್ಶೀಟ್ ಮೇಲೆ ಇರುತ್ತೆ. ದೀರ್ಘವಾದ ಉಸಿರಾಟ ಮಾಡ್ತಾ ಇರ್ತೀವಿ. ದೀರ್ಘವಾದ ಉಸಿರಾಟದ ನಂತರ ನಮ್ಮ ಇವತ್ತು ಮಾಡಿರ್ತಕ್ಕಂಥ ಯೋಗಾಸನಗಳನ್ನು ನೆನಪಿಸಿಕೊಳ್ಳೋಣ. ಶ್ವಾಸಕ್ರಿಯೆಗಳು, ಗಣಪತಿ ನಮಸ್ಕಾರ, ನಿಂತು ಮಾಡುವ ಚಾಲನೆ, ಭ್ರಮಣ, ಸೂರ್ಯ ನಮಸ್ಕಾರ, ನಿಂತು ಮಾಡುವ ಆಸನಗಳು, ಕುಳಿತು ಮಾಡುವ ಆಸನಗಳು ಮತ್ತು ಮಲಗಿ ಮಾಡಿರುವಂಥ ಆಸನಗಳು. ಈ ಎಲ್ಲ ಯೋಗಾಸನಗಳಿಂದ ದೇಹಕ್ಕೆ ದಣಿವಾಗಿರೋದನ್ನು ಗಮನಿಸೋಣ. ದೇಹಕ್ಕೆ ಆಗಿರುವಂಥ ದಣಿವನ್ನು ನಿವಾರಿಸಲಿಕ್ಕೆ ಅಮೃತಾಸನ ಮಾಡ್ತಾ ಇದ್ದೇವೆ. ದೀರ್ಘ ಉಸಿರಾಟ ಮಾಡ್ತಾ ಇದ್ದೀವಿ. ಅಡಿಯಿಂದ ಮುಡಿವರೆಗೂ, ಅಂದರೆ ಪಾದದಿಂದ ತಲೆವರೆಗೂ ದೇಹದ ಎಲ್ಲ ಭಾಗವನ್ನು ಗಮನಿಸ್ತಾ ದೇಹಕ್ಕೆ ವಿಶ್ರಾಂತಿಯನ್ನು ಕೊಡೋಣ.
ಮೊದಲಿಗೆ ಎರಡೂ ಕಾಲ್ಗಳ ಪಾದ, ಪಾದದ ಬೆರಳು, ಪಾದದ ಇಮ್ಮಡಿ, ಮುಮ್ಮಡಿ, ಮೀನಖಂಡ, ಮಂಡಿ, ಮಂಡಿಯ ಚಿಪ್ಪುಗಳು, ತೊಡೆ, ತೊಡೆಯ ಸ್ನಾಯುಗಳು, ಎರಡೂ ಕಾಲ್ಗಳ ಎಲ್ಲ ಭಾಗಕ್ಕೆ ವಿಶ್ರಾಂತಿ. ವಿಶ್ರಾಂತಿ. ಸೊಂಟದ ಭಾಗ, ಬೆನ್ನಿನ ಭಾಗ, ಕೆಳಭಾಗದ ಬೆನ್ನು, ಮಧ್ಯಭಾಗದ ಬೆನ್ನು, ಮೇಲ್ಭಾಗದ ಬೆನ್ನು, ಉದದ್ವಾರ, ಜಠರ, ಸಣ್ಣ ಕರಳು, ದೊಡ್ಡ ಕರಳು, ಅನ್ನನಾಳ, ಮೂತ್ರಕೋಶ, ಮೂತ್ರಪಿಂಡ, ಗಿಲ್ಮ, ಹೊಟ್ಟೆ ಎಲ್ಲ ಭಾಗಕ್ಕೆ ವಿಶ್ರಾಂತಿ. ವಿಶ್ರಾಂತಿ. ಎದೆ, ಎದೆಯ ಭಾಗ, ಎದೆಯ ಗೂಡು, ಹೃದಯದ ಎಲ್ಲ ಭಾಗಕ್ಕೆ ವಿಶ್ರಾಂತಿ. ಎರಡು ಕೈಗಳು, ಕೈನ ಬೆರಳುಗಳು, ಬೆರಳಿನ ಉಗುರುಗಳು, ಅಂಗೈ, ಮುಂಗೈ, ತೋಳು, ಭುಜ, ಎರಡೂ ಕೈಗಳ ಎಲ್ಲ ಭಾಗಕ್ಕೆ ವಿಶ್ರಾಂತಿ. ವಿಶ್ರಾಂತಿ. ಕತ್ತಿನ ಭಾಗ, ಮುಖದ ಪ್ರದೇಶ, ಗಲ್ಲ, ತುಟಿ, ಹಲ್ಲುಗಳು, ನಾಲಿಗೆ, ಗಂಟಲು, ಮೂಗು, ಮೂಗಿನ ಹೊಳ್ಳೆಗಳು, ಕಣ್ಣು, ಕಣ್ಣಿನ ರೆಪ್ಪೆಗಳು, ಕಣ್ಣಿನ ಗುಡ್ಡೆಗಳು, ಕಣ್ಣಿನ ಉಬ್ಬುಗಳು, ಹಣೆ, ಕೆನ್ನೆಗಳು, ಎರಡೂ ಕಿವಿಗಳು, ತಲೆ, ತಲೆಯೊಳಗಿನ ಸಹಸ್ರಾರು ನರಮಂಡಲ, ಲಕ್ಷಾಂತರ ಕೂದಲುಗಳಿಗೆ ವಿಶ್ರಾಂತಿ. ವಿಶ್ರಾಂತಿ.
ಅಡಿಯಿಂದ ಮುಡಿವರೆಗೂ ದೇಹದ ಎಲ್ಲ ಭಾಗಕ್ಕೂ ವಿಶ್ರಾಂತಿ ಸಿಕ್ಕಿದೆ. ದೇಹದ ಯಾವುದೇ ಭಾಗದಲ್ಲಿ ನೋವಿಲ್ಲ. ಒಮ್ಮೆ ದೇಹದ ಯಾವುದೇ ಭಾಗದಲ್ಲಿ ನೋವಿದ್ದರೂ ಮತ್ತೊಮ್ಮೆ ಉಸಿರಾಟದ ಮೂಲಕ ಆ ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡೋಣ. ವಿಶ್ರಾಂತಿ. ದೇಹ ಸ್ತಬ್ಧಬದ್ಧವಾಗಿದೆ. ಉಸಿರಾಟ ಸಹಜ ಸ್ಥಿತಿಗೆ ಬಂದಿದೆ. ಮನಸ್ಸು ಪ್ರಶಾಂತವಾಗಿದೆ. ಸ್ತಬ್ಧಬದ್ಧವಾಗಿರುವ ದೇಹಕ್ಕೆ ಮೂರು ಓಂಕಾರದ ಮೂಲಕ ಜಾಗೃತಗೊಳಿಸೋಣ. ಓ ಓಂಕಾರ ಝೇಂಕಾರದ ತರಂಗಗಳು ದೇಹದ ಎಲ್ಲ ಭಾಗದಲ್ಲೂ ಪ್ರಜ್ವಲಿಸುತ್ತಿದೆ. ದೇಹಕ್ಕೆ ಹೊಸ ಉಲ್ಲಾಸ, ಚೈತನ್ಯ, ಸಂತೋಷವನ್ನು ಕೊಡ್ತಾ ಇದೆ. ಇದೇ ಉಲ್ಲಾಸ ಚೈತನ್ಯದೊಂದಿಗೆ ದೇಹದ ಎಲ್ಲ ಭಾಗಕ್ಕೂ ಚಾಲನೆ ಕೊಡೋಣ. ಮೊದಲಿಗೆ ಕಾಲಿನ ಬೆರಳುಗಳಿಗೆ ಚಾಲನೆ, ಕೈನ ಬೆರಳಿಗೆ ಚಾಲನೆ, ಕಾಲುಗಳಿಗೆ ಚಾಲನೆ, ಕೈಗಳಿಗೆ ಚಾಲನೆ, ಶಿರಸ್ಸಿಗೆ ಚಾಲನೆ. ದೇಹದ ಎಲ್ಲ ಭಾಗಕ್ಕೂ ಚಾಲನೆ ಕೊಡ್ತಾ ಎರಡೂ ಕಾಲುಗಳನ್ನು ಒಂದತ್ರ ಜೋಡಿಸೋಣ. ಎಡಗಾಲನ್ನು ಮಡಚ್ತೀವಿ. ಎಡಗೈ ಎದೆಯ ಮೇಲೆ, ಬಲಗೈ ತಲೆಯ ಮೇಲೆ. ಒಂದು ಉಸಿರಾಟದ ನಂತರ ಬಲಪಕ್ಕಕ್ಕೆ ತಿರುಕೋಣ. ಬಲಪಕ್ಕದಲ್ಲಿ ತಿರುಗಿ ಎಡ ಹಸ್ತವನ್ನು ನೆಲದ ಮೇಲೆ ಇಟ್ಕೊಳ್ತಾ ಇರೋಣ. ಅಲ್ಲಿ ಎರಡು ಉಸಿರಾಟದ ನಂತರ ಮಕರಾಸನ ಸ್ಥಿತಿಗೆ ಬರೋಣ. ಮಕರಾಸನದಲ್ಲಿ 4 ದೀರ್ಘ ಉಸಿರಾಟವನ್ನು ಮಾಡೋಣ. ಉಸಿರಾಟ ಮಾಡುವಾಗ ಹೃದಯದ ಭಾಗವನ್ನು ಗಮನಿಸೋಣ. ಹೃದಯಕ್ಕೆ ವಿಶ್ರಾಂತಿಯನ್ನು ಕೊಡೋಣ. ಹೃದಯಕ್ಕೆ ವಿಶ್ರಾಂತಿ ಕೊಟ್ಟ ಮೇಲೆ ಅಧೋಮುಖ ವಜ್ರಾಸನ, ವಜ್ರಾಸನ ಸ್ಥಿತಿಗೆ ಬರೋಣ. ನಮಸ್ಕಾರ ಸ್ಥಿತಿಗೆ ಬರೋಣ. ಲಘು ಓಂಕಾರದೊಂದಿಗೆ ಯೋಗ ಮಂತ್ರ ಹೇಳೋಣ. ಹರಿ ಓಂ.